ಇಲ್ಲಿ ಇದು ಯಾವ ಮೆಣಸಿನ್ಕಾಯಿ ಆಶಾ?
ಮಣ್ಕಟ್ಟು ಮೆಣಸಿನ್ಕಾಯಿ ಅಂತ ಕರೀತಾರೆ. ಇದು ಖಾರ ಜಾಸ್ತಿ ಇರುತ್ತೆ.
ಹೌದಾ? ಎಷ್ಟು ಕೆ ಜಿ ಆಶಾ ಇದು?
ಹಾಂ, ಇದು ಅರ್ಧ ಕೆ ಜಿ ತೊಗೊಂಡಿದ್ದೀನಿ.
ಇದು ಮನ್ಕಟ್ ಮೆಣಸಿನ್ಕಾಯಿ.
ಹಾಂ, ಮಣ್ಕಟ್ಟು.
ಆಮೇಲೆ ಸೊ ನೋಡಿ ಇಲ್ಲಿ ಗುಂಟೂರು ಮೆಣಸಿನ್ಕಾಯಿನ ತಗೊಂಡಿರೋದು. ಎಷ್ಟು ಆಶಾ ಇದು?
ಇದು ಒಂದು ಕೆ ಜಿ ಇದೆ ಪ್ರತಿಭಾ.
ಒಂದು ಕೆ ಜಿ ಗುಂಟೂರು ಮೆಣಸಿನ್ಕಾಯಿ ಮತ್ತು ಅರ್ಧ ಕೆ ಜಿ ಮನ್ಕಟ್ಟು.
ಹೌದು, ಮಣ್ಕಟ್ಟು.
ಮತ್ತು ಇನ್ನೊಂದು ಮೆಣಸಿನ್ಕಾಯಿ ತಗೋಬೇಕಲ್ಲ ನಾವು.
ಹೌದು,
ನೋಡಿ ಇದು ಬ್ಯಾಡಗಿ ಮೆಣಸಿನ್ಕಾಯಿ.
ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ ಬರೋಕ್ಕೋಸ್ಕರ.
ಹೌದಾ? ಖಾರ ಕಡಿಮೆ ಇರುತ್ತೆ ಇದು, ಬರೀ ಕಲರ್ ತುಂಬ ಚೆನ್ನಾಗಿ ಬರುತ್ತೆ.
ಹೌದು
ಈ ಥರ ಚೆನ್ನಾಗಿರೋದು ಬ್ಯಾಡಗಿ ಮೆಣಸಿನ್ಕಾಯಿನ ನೀವು ತಗೋಬೇಕು.
ಹೌದು.
ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಆಮೇಲೆ ಬಿಸಿಲಲ್ಲಿ ನಾವು ಚೆನ್ನಾಗಿ ಈ ಥರ ಒಣಗಿಸಿದ್ರೆ ಹುರಿಯೋ ಅವಶ್ಯಕತೆ ಇಲ್ಲ ಆಶಾ.
ಹಾಂ ಹೌದು, ಉರಿಬೇಕಾದ್ರೆ ತುಂಬ ಘಾಟಾಗುತ್ತೆ. ಉರಿಯೋದು ಬೇಕಾಗಿಲ್ಲ ಅಂದರೆ ಈ ಥರ ಬಿಸಿಲಿಗೆ ಚೆನ್ನಾಗಿ ಒಣಗಿಸ್ಕೊಂಡ್ರೆ ಸಾಕಾಗತ್ತೆ.
ಹೌದು ನೋಡಿ, ಹೌದು ನೋಡಿ.
ನೋಡಿ. Welcome to wishful Aduge Mane.
Welcome to Wishful Aduge Mane. ನೋಡಿ ಇವತ್ತು ಇಲ್ಲಿ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ನೀವು ಹೆಂಗೂ ಉತ್ತರ ಕರ್ನಾಟಕದ ಮಸಾಲೆ ಖಾರ ರೆಸಿಪಿನ ನೋಡಿದ್ದೀರಾ. ಇವತ್ತು ನಾವು ಅಥೆಂಟಿಕ್ ಬೆಂಗಳೂರು ಸೈಡ್ ಮಾಡುವಂಥದ್ದು, ಹಾಸನ್ ಬೆಂಗಳೂರು ಸೈಡ್ ಮಾಡುವಂಥದ್ದು ಸಾಂಬಾರ್ ಪೌಡರ್ ರೆಸಿಪಿನ ತೊಗೊಂಡು ಬಂದಿದ್ದೀವಿ. ಸಾಂಬಾರ್ ಪುಡಿ ಸುಮಾರು ಜನ ಕಮೆಂಟ್ ಮಾಡಿ ಕೇಳಿದ್ದಾರೆ, ಬಟ್ ನಾವು ವಿಡಿಯೋ ಹಾಕೋಕ್ಕೆ ಲೇಟಾಗಿತ್ತು. ನೋಡಿ ಇಲ್ಲಿ ಮೆಣಸಿನ್ಕಾಯಿ ಕ್ವಾಲಿಟಿ ಇಲ್ಲಿ ನಾನು ನಿಮಗೆ ಏನು ತೋರಿಸ್ತಾ ಇದ್ದೀವಿ, ಇದೇ ಕ್ವಾಲಿಟಿ ನಮ್ದು ಎಂಟೈರ್ ನಾವು ನೂರು ಕೆ ಜಿ ಮಾಡಿದ್ರು ಇದೇ ಕ್ವಾಲಿಟಿನ ನಾವು ಮೇಂಟೈನ್ ಮಾಡ್ತೀವಿ. ಸೊ ಹಾಗಾಗಿಬಿಟ್ಟು ಇಲ್ಲಿ ನೋಡುವಂಥ ಕ್ವಾಲಿಟಿನೇ ಫಸ್ಟ್ ಫಸ್ಟ್ ನಂಬರ್ ಕ್ವಾಲಿಟಿ ಇದೆ. ಮತ್ತು ಇದೆಲ್ಲ ಆರ್ಗ್ಯಾನಿಕ್ಕು, ಗದ್ದೆಯಲ್ಲಿ ಏನು ಬೆಳೆದಿರ್ತಾರಲ್ಲ ಅಲ್ಲಿಂದನೇ ಡೈರೆಕ್ಟಾಗಿ ನಾವು ತೊಗೊಂಡು ಬಂದಿರುವಂಥ ಮೆಣಸಿನ್ಕಾಯಿ. ಸೊ ಪ್ರತಿಯೊಂದು ಕಲರ್ ಆಗಲಿ, ಪ್ರತಿಯೊಂದು ಮೆಣಸಿನ್ಕಾಯಿ ಆಗಲಿ ಇಲ್ಲಿ ನಾವು ನಿಮ್ಗೆ ತೋರಿಸ್ತೀನಿ. ಸೊ ನೋಡಿ ಇಲ್ಲಿ ಇದು ಇದೆ ಬ್ಯಾಡಗಿ ಮೆಣಸಿನ್ಕಾಯಿ, ತುಂಬ ಚೆನ್ನಾಗಿದೆ ಬ್ಯಾಡಗಿ ಮೆಣಸಿನ್ಕಾಯಿ. ಇಲ್ಲಿ ನೋಡಿ ನೋಡಿ ಕ್ವಾಲಿಟಿನೂ ನೀವು ನೋಡ್ಬೋದು. ಇದು ಬಿಸಿಲಲ್ಲಿ ತುಂಬ ಚೆನ್ನಾಗಿ ಒಣಗಿಸ್ಬೇಕು. ನೋಡಿ ಈ ಥರ ಒಣಗಿಸಿದ್ರೆ ನೀವು ಇದನ್ನು ಮೂರು ವರ್ಷ ಇಟ್ಟಿದ್ರೂ ಕೆಡಲ್ಲ.
ಹೌದು, ನೀಟಾಗಿ ಒಣಗಿಸ್ಬೇಕು,
ಸೊ ಇದು ನೋಡಿ, ಇದು ಗುಂಟೂರು ಮೆಣಸಿನ್ಕಾಯಿನೂ ಕೂಡ ಅದೇ ಅಷ್ಟೇ ಚೆನ್ನಾಗಿ ಇದನ್ನು ನಾವು ಒಣಗಿಸಿದ್ದೀವಿ. ಹಿಂಗೆ ಕೈಯಲ್ಲಿ ಪುಡಿ ಮಾಡಿದರೆ ಸಾಕು, ನೋಡಿ ಎಷ್ಟು ಚೆನ್ನಾಗಿ ಪುಡಿ ಆಗುತ್ತೆ.
ಪುಡಿ ಆಗೋಗುತ್ತೆ.
ಸೊ ಈ ಥರ ನಾವು ಮೆಣಸಿನ್ಕಾಯಿ ಕ್ವಾಲಿಟಿನ ತೊಗೊಂಡಿದ್ದೀವಿ. ಅಕಸ್ಮಾತ್ ನೀವು ಮಾಡ್ತಾ ಮಾಡ್ತಾ ರೆಸಿಪಿ ಕೂಡ ನೋಡಿ, ಡಿಟೇಲ್ ರೆಸಿಪಿನೇ ತೋರಿಸಿರ್ತೀವಿ. ಹಾಗೂ ವಾಟ್ಸಪ್ ನಂಬರು ಕೂಡ ನಾನು ಕೊಟ್ಟಿರ್ತೀನಿ. ನಿಮ್ಗೆ ಯಾರಿಗಾದರೆ ಸಾಂಬಾರ್ ಪೌಡರ್ ಬೇಕು ಅಂದರೆ ನೀವು ಅಲ್ಲಿ ವಾಟ್ಸಪ್ ಲಿಂಕನ್ನು ಸಹ ಕೊಟ್ಟಿದ್ದೀನಿ, ಗ್ರೂಪ್ ಲಿಂಕನ್ನು, ಮತ್ತು ಪರ್ಸ್ನಲಿ ವಾಟ್ಸಪ್ ನಂಬರು ಕೊಟ್ಟಿದ್ದೀನಿ. ನೀವು ಡೈರೆಕ್ಟಾಗಿ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡಿ, ಇದ್ರ ರೇಟ್ ಆಗಲಿ ಮತ್ತು ಏನಾದರೂ ಇದ್ರ ಬಗ್ಗೆ ನಿಮಗೆ ಕೇಳಬೇಕಂದ್ರೂ ನೀವು ಡೈರೆಕ್ಟಾಗಿ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಇಲ್ಲ ಮನೇಲಿ ಕೂತು ನಾವು ಈ ಥರ ಬಿಸ್ನೆಸ್ ಮಾಡ್ತೀವಿ ಅಂದ್ರೂ ಕೂಡ ನೀವು ಅದನ್ನು ಕೂಡ ನಮಗೆ ಕೇಳ್ಬೋದು. ಸೊ ಇವತ್ತಿನ ಈ ಸಾಂಬಾರು ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ. ಸಾಂಬಾರು ಪುಡಿ ಮಾಡಬೇಕಂದ್ರೆ ಎಲ್ಲರಿಗಿಂತ ಮೇನು ಮೆಣಸಿನ್ಕಾಯಿ ಇರುತ್ತೆ. ಸೊ ಮೆಣಸಿನ್ಕಾಯಿ ಫಸ್ಟ್ ಕ್ವಾಲಿಟಿ ನೀವು ಆಲ್ರೆಡಿ ನೋಡಿದ್ದೀರಾ. ಸೊ ಮುಂದಿನ ರೆಸಿಪಿ ನೋಡೋಣ ಬನ್ನಿ. ಇವತ್ತಿನ ಈ ಸಾಂಬಾರು ರೆಸಿಪಿ ಆಶಾ ಅವ್ರ ಸೈಡದ್ದು. ಸೊ ಹಾಗಾಗಿ ಈ ರೆಸಿಪಿ ಇವತ್ತು ಆಶಾನ ಯಾವ ಥರ ಮಾಡ್ತಾಳೆ ಅಂತಲೂ ನೀವು ನೋಡ್ಕೊಳ್ಳಿ.
ನೋಡಿ, ಒಂದು ಬಾಣಲೆ ಬಿಸಿಗಿಟ್ಕೊಂಡು ಒಂದು ಕೆ ಜಿ ಧನಿಯಾನ ಸೇರಿಸ್ಕೊಳ್ತಾ ಇದ್ದೀನಿ.
ಎರಡು ಕೆ ಜಿ ಮೆಣಸಿನ್ಕಾಯಿಗೆ ಒಂದು ಕೆ ಜಿ ಧನಿಯಾನ ಆಶಾ?
ಹೌದು, ಒಂದು ಕೆ ಜಿ ಹಾಕ್ಕೊಳ್ತೀನಿ ನೋಡಿ.
ಓಕೆ.
ಸೊ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕಲ್ಲ.
ಹೌದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಹುರ್ಕೊಬೇಕು ಪ್ರತಿಭಾ.
ಓ, ಇದು ನೋಡಿ ನಾಟಿ ಧನಿಯಾ ಇದೆ.
ಹೌದು.
ಸೊ ಆದಷ್ಟು ನಾಟಿದ್ದು ಧನಿಯಾ ಎಲ್ಲ ಯೂಸ್ ಮಾಡ್ಕೊಳ್ಳಿ. ಎಷ್ಟು ನಾಟಿದ್ದು ಯೂಸ್ ಮಾಡ್ಕೋತೀವಿ ಅಷ್ಟೇ ಒಳ್ಳೆ ಫ್ಲೇವರ್ ಕೊಡುತ್ತೆ. ಮತ್ತು ಯಾವುದೇ ಮಸಾಲೆ ಆಗಲಿ ತುಂಬ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು. ಆವಾಗ ಮಸಾಲೆ ಚೆನ್ನಾಗಿ ಹುರಿತಂದರೆ ಆಶಾ, ಮೆಣಸಿನ್ಕಾಯಿ ಅಂತೂ ಇವಾಗ ಚೆನ್ನಾಗಿ ಒಣಗಿದೆ.
ಹ್ಞೂ
ಇನ್ನು ನೆಕ್ಸ್ಟು ಹಾಂ ಇನ್ನು ನೆಕ್ಸ್ಟ್ ಅಂದರೆ ನಮ್ಮ ಮಸಾಲೆ ಚೆನ್ನಾಗಿ ಹುರ್ಕೋಬೇಕು.
ಹೌದು, ಅದು ಉರಿಯೋದು ಬೇಕಿಲ್ಲ. ಹೌದು,
ಸೊ ನೀವು ಎರಡು ವರ್ಷ ಅಲ್ಲ ಮೂರು ವರ್ಷವೂ ನೀವು ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು ಇದನ್ನು.
ನಾವು ಮಸಾಲೆಗಳನ್ನ ಹುರಿಯೋದ್ರ ಮೇಲೂ ಟೇಸ್ಟ್ ಬರುತ್ತೆ ಪ್ರತಿಭಾ.
ಹೌದು. ಸೊ ನೋಡಿ, ಇದನ್ನು ಗಮ್ ಅಂತ ವಾಸನೆ ಬರೋ ತನಕ ನಾವು ಧನಿಯಾ ಬೀಜನ ಹುರ್ಕೊಂಡು ಬರೋಣ.
ನೋಡಿ, ಈ ಥರ ನಾವು ಧನಿಯಾ ಬೀಜನ ಹುರ್ಕೊಂಡು ಬರಬೇಕು. ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಪ್ರತಿಭಾ.
ಹೌದು.
ಹ್ಞೂ ನೋಡಿ, ಬಾಣಲಿನ ಬಿಸಿಗಿಟ್ಕೊಂಡು ನಾನಿಲ್ಲಿ ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಎಲ್ಲ ಮೆಜರ್ಮೆಂಟು ಇದು ಗ್ಲಾಸಲ್ಲಿ ಮೆಜರ್ ಮಾಡ್ಕೊಳ್ತೀನಿ. ನೋಡಿ, ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಾಲು ಗ್ಲಾಸ್ ಆಗುವಷ್ಟು ಜೀರಿಗೆನ ನಾವು ಹಾಕೋಬೇಕು. ನೋಡಿ, ಅದು ತೋರಿಸಿದ್ದೀನಲ್ಲ ಗ್ಲಾಸು, ಅದ್ರ ಫುಲ್ಲಾಗಿ ಒಂದನ್ನು ಹಾಕ್ಕೊಂಡಿದ್ದೀನಿ ನಾನು. ಗ್ಲಾಸ್ ಸ್ವಲ್ಪ ದೊಡ್ಡದಿದೆ ಅದು. ಆ ಥರ ಗ್ಲಾಸ್ ಇದ್ದರೆ ಅದೇ ಮೆಜರ್ಮೆಂಟಲ್ಲಿ ನೀವು ಮಾಡ್ಕೋಬೋದು.
ಸೊ ನೋಡಿ, ಇವತ್ತಿನ ಇದೆಲ್ಲನೂ ಎರಡು ಕೆ ಜಿ ಮೆಣಸಿನ್ಕಾಯಿಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳಿದ್ದಾವೆ. So full ingredients with measurement ಇವತ್ತು ತೋರಿಸ್ತಾ ಇದ್ದೀವಿ. ಅಂತೂ ನಿಮ್ಗೆ ಏನಾದರೆ ಡೌಟ್ಸ್ ಇದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲಿನೂ ನಾನು ಇಂಗ್ರೀಡಿಯೆಂಟ್ಸ್ ಹೆಸರು ಮತ್ತು ವಿತ್ ಮೆಜರ್ಮೆಂಟ್ ಬರೆದಿದ್ದೀನಿ, ಅಲ್ಲಿ ಕೂಡ ನೀವು ಚೆಕ್ ಮಾಡ್ಕೋಬೋದು. ಸೊ ನೋಡಿ, ಇದು ಕೂಡ ನಾಟಿ ಜೀರಿಗೆ ಅಲ್ಲ ಆಶಾ, ತುಂಬ ಗಮ್ ಅಂತ ವಾಸನೆ ಬರ್ತಾ ಇದೆ, ತುಂಬ ಚೆನ್ನಾಗಿದೆ.
ಹೌದು. ನೋಡಿ, ಈ ಥರ ಚಟಪಟ ಅಂತ ಸೌಂಡ್ ಬರೋ ತನಕನೂ ನಾವು ಹುರ್ಕೊಬೇಕು. ನೋಡಿ, ತುಂಬ ಚೆನ್ನಾಗಿ ಹುರಿದಿದೆ. ಇವಾಗ ಇದನ್ನ ಪಕ್ಕದ ಪ್ಲೇಟಿಗೆ ಹಾಕೊಳ್ಳೋಣ. ನೋಡಿ, ಈ ಥರ ಎಲ್ಲದನ್ನು ಒಂದೇ ಪ್ಲೇಟಿಗೆ ಹಾಕೊಳ್ಳೋಣ. ನೋಡಿ, ನಾವು ಕರ್ಬೇವಿನ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ನೋಡಿ, ಬಿಸಿಲಿಗೆ ಚೆನ್ನಾಗಿ ಒಣಗಿದೆ ಈ ಕರ್ಬೇವಿನ ಸೊಪ್ಪು. ಮತ್ತೆ ವರ್ಷಾನುಗಟ್ಲೆ ಇಡೋದಲ್ವ ಮಸಾಲ, ಹಾಗಾಗಿ ಒಂದ್ಸರಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ನೋಡಿ, ನೀಟಾಗಿ ಒಣಗಿದೆ. ಬಿಸಿಲು ಜಾಸ್ತಿ ಇರೋದ್ರಿಂದ ಈ ಥರ ಒಣಗಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದನ್ನ ಒಂದೇ ಸರಿ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ.
ಇದು ಒಂದು ಮೂರು ಕಟ್ಟಿದೆ ಅಲ್ಲ ಆಶಾ ಕರಿಬೇವು?
ಮೂರು ಕಟ್ ಕರ್ಬೇವಿನ ಸೊಪ್ಪಿದೆ ಪ್ರತಿಭಾ.
ಓಕೆ.
ಕರ್ಬೇವು ಜಾಸ್ತಿ ಆಗ್ತಷ್ಟು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಹಾಂ ಹ್ಞೂ ಹ್ಞೂ
ನೋಡಿ, ಈ ಥರ ಚೆನ್ನ ಸ್ವಲ್ಪ ಬಿಸಿ ಮಾಡ್ಕೊಂಡ್ಮೇಲೆ ಇದನ್ನು ಅದೇ ಪಾತ್ರೆ ಒಳಗಡೆ ಹಾಕೊಳ್ಳೋಣ. ನೋಡಿ, ಮ ಇದಕ್ಕೆ ಹಾಕೊಂಡಿದ್ದೀನಿ. ಜೀರಿಗೆನೂ ಇದರಲ್ಲೇ ಇದೆ ಅಲ್ವಾ, ಎಲ್ಲ ಹುರಿದಿರೋದನ್ನು ಇದೇ ಅದ್ರೊಳಗಡೆನೆ ಹಾಕೊಂಬರೋಣ.
ಒಂದು ಪಾತ್ರೆಯದಲ್ಲಿನೇ ಹಾಕೋಬೋದು.
ಹೌದು. ನೋಡಿ, ಇದೇ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಉದ್ದಿನ ಕಾಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದೊಂದು ಗ್ಲಾಸ್ ಇಟ್ಕೊಂಡ್ರೆ ಸಾಕು, ನೀವು ಎಲ್ಲ ಮೆಜರ್ಮೆಂಟ್ನು ಇದರಲ್ಲೇ ಮಾಡ್ಕೊಬೋದು. ಉದ್ದಿನ ಕಾಳು ಸಹ ಘಮ ಘಮ ಅಂತ ಅಂತಿರ್ಬೇಕು ಪ್ರತಿಭಾ, ಆ ಥರ ಫ್ರೈ ಮಾಡ್ಕೊಬೇಕು.
ಹೌದಾ? ಸೊ ಇನ್ನೂ ನಿಮಗೆ ಕೆ ಜಿ ಮೆಜರ್ಮೆಂಟಕ್ಕೆ ಹೋದರೆ ಇದು ಎರಡು ಕೆ ಜಿಗೆ ಆಶಾ, ಕಾಲು ಕಾಲು ಕೆ ಜಿ ನಾವು ಇದನ್ನು ಕಾಳುಗಳು ಜೀರಿಗೆಗಳು ಹಾಕೋಬೇಕು.
ಹ್ಞೂ ಹೌದು, ಹಾಕ್ಕೋಬೇಕು.
ನೋಡಿ, ಈ ಥರ ಕೆಂಪಾಗೋ ತನಕ ಹುರ್ಕೊಬೇಕು. ಇದನ್ನು ಕೂಡ ಅದೇ ಪ್ಲೇಟಿಗೆ ಹಾಕೊಳ್ಳೋಣ. ನೋಡಿ, ಅದೇ ಬಾಣಲಿನಲ್ಲಿ ಹೆಸರು ಬೇಳೆನ ಹಾಕೊಳ್ತಾ ಇದ್ದೀನಿ. ನೀವು ಇದ್ರ ಬದಲಾಗಿ ಕಾಳುಗಳನ್ನ ಸಹ ಬಳಸ್ಕೋಬೋದು, ಅದು ಚೆನ್ನಾಗಿರುತ್ತೆ ಟೇಸ್ಟ್ ಪ್ರತಿಭಾ.
ಹೌದಾ?
ಹಾಂ ನೋಡಿ, ಇದನ್ನು ಕೂಡ ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಂಬರ್ಬೇಕು.
ಓಕೆ. ಹ್ಞೂ, ನೀವು ಹೆಸರು ಕಾಳು ಹಾಕಿದರೆ ಇನ್ನೂ ಫ್ಲೇವರ್ ಜಾಸ್ತಿ ಕೊಡುತ್ತಲ್ಲ ಅನಿಸುತ್ತಲ್ಲ ಆಶಾ?
ಹೌದು, ಹಾಂ, ಕಲರು ಚೇಂಜ್ ಆಗುತ್ತೆ, ಹಾಂ, ತುಂಬ ಟೇಸ್ಟು ಬರುತ್ತೆ ಪ್ರತಿಭಾ.
ಹಾಂ ಹಾಂ, ಹೌದು. ಮತ್ತು ಈ ಥರ ನಾವು ಜೀರಿಗೆ ಆಗಲಿ ಕಾಳುಗಳು ಹಾಕೊಳ್ಳೋದ್ರಿಂದನೂ ಯಾರಿಗಾದರೆ ಸಾಂಬಾರು ಪುಡಿ ಎಲ್ಲ ತಿಂದಾಗ ಆ್ಯಸಿಡಿಟಿ ಪ್ರಾಬ್ಲಮ್ ಇದೆ ಅನಿಸುತ್ತಲ್ಲ, ಅವ್ರಿಗೆ ಆ ಪ್ರಾಬ್ಲಮ್ ಆಗಲ್ಲ ಆಶಾ.
ಹಾಂ ಹಾಂ ಹೌದು.
ಸೊ ನೋಡಿ, ಇದನ್ನು ಕೆಂಪದಾಗಿ ಆಗೋ ತನಕ ಹುರ್ಕೊಂಡು ಬರೋಣ.
ನೋಡಿ, ಈ ಥರ ಕೆಂಪಾಗೋ ತನಕನೂ ಹುರ್ಕೊಬೇಕು. ಇದನ್ನು ಅದೇ ಪಾತ್ರೆಗೆ ಹಾಕೊಂಬರೋಣ. ನೋಡಿ, ಒಂದು ಕಪ್ ಆಗುವಷ್ಟು ಮೆಣಸನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಮೆಣಸು ತುಂಬ ಖಾರ ಅನ್ಸಿದ್ರೆ ಕಡಿಮೆ ಕೂಡ ಹಾಕೋಬೋದು, ಬಟ್ ರುಚಿ ಜಾಸ್ತಿ ಕೊಡುತ್ತೆ ಪ್ರತಿಭಾ.
ಹಾಂ ಹೌದು. ಸೊ ಇದನ್ನು ಮೀಡಿಯಮ್ ಫ್ಲೇಮಲ್ಲಿನೇ ಚೆನ್ನಾಗಿ ಹುರ್ಕೊಂಡು ಬರಬೇಕಲ್ಲ ಆಶಾ.
ಹೌದು.
ಸೊ ನಿಮಗೆ ಎಲ್ಲರಿಗೂ ನಾವು ಇವಾಗ ಒಂದು ವಾಟ್ಸಪ್ ಗ್ರೂಪನ್ನು ಕ್ರಿಯೇಟ್ ಮಾಡಿದ್ದೀವಿ. ಅದ್ರ ಲಿಂಕು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಗ್ರೂಪದ ಬಗ್ಗೆ ನಿಮಗೆ ಐಡಿಯಾ ಹೇಗೆ ಅನ್ನಿಸ್ತು ಅಂತಲೂ ನಮಗೆ ತಿಳಿಸಿ. ಆಮೇಲೆ ಆ ಗ್ರೂಪಲ್ಲಿ ಇರುವಂಥವ್ರು ಸುಮಾರು ಜನ ನಮಗೆ ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ, ಹಾಗೂ ಸೆಪ್ರೇಟಾಗಿಯೂ ಕೂಡ ನನ್ನ ಜೊತೆ ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಸೊ ನಿಮ್ಗೂ ಏನಾದರೆ ಆ ಥರ ಒಂದು ಕಮ್ಯುನಿಕೇಷನ್ನು ಅಥವಾ ಏನೋ ಒಂದು ಐಡಿಯಾಸನ್ನು ಕೇಳಬೇಕು ಅಥವಾ ಹೇಳಬೇಕು ಅಂದ್ರೂ ಕೂಡ ನೀವು ಆ ಲಿಂಕನ್ನು ಜಾಯ್ನ್ ಆಗಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿನೇ ಸ್ಟಾರ್ಟಿಂಗಲ್ಲಿನೇ wishful aduge mane WhatsApp group link ಅಂತ ನಾನು ಅಲ್ಲಿ ಹಾಕಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕಮ್ ಕನೆಕ್ಟ್ ಆಗ್ತೀರಾ. ಮತ್ತು ಇನ್ನೊಂದಂದರೆ, ನೀವು ಸಾಂಬಾರು ಪುಡಿಗೆ ಇನ್ನೂ ಯಾವುದಾದ್ರೆ ಬೇರೆ ಥರ ಕಾಳುಗಳು ಅಥವಾ ಬೇಳೆಗಳು ಬಳಸ್ತಾ ಇದ್ದರೆ ಅದನ್ನು ಕೂಡ ನೀವು ಲಾಸ್ಟ್ ತನಕ ವಿಡಿಯೋ ನೋಡಿಬಿಟ್ಟು ಹೇಳಿ. ಇದನ್ನೊಂದು ಸ್ವಲ್ಪ ಗಮ್ ಅಂತ ವಾಸನೆ ಬರೋ ತನಕ ಹುರ್ಕೊಂಡು ಬರೋಣ. ಇದನ್ನು ಕೂಡ ಅದೇ ತಟ್ಟೆಗೆ ತಕ್ಕೊಳ್ಳೋಣಲ್ಲ ಆಶಾ?
ಹೌದು. ನೋಡಿ, ಕಾಲು ಭಾಗದಷ್ಟು ಮೆಂತ್ಯನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಐವತ್ತು ಗ್ರಾಮ್ ಇರ್ಬೋದು ಪ್ರತಿಭಾ.
ಹೌದು, ಅಷ್ಟಿದೆ ಆಶಾ ಇದು.
ಹ್ಞೂ ಹೌದು
ಸೊ ಮೆಂತ್ಯನೂ ಆ್ಯಕ್ಚುಲಿ ಹೆಲ್ತಿಗೆ ತುಂಬ ಒಳ್ಳೆಯದು ಆಶಾ.
ಹೌದು.
ಯಾರಿಗಾದರೆ ಸೊಂಟ ನೋವು, ಕಾಲು ನೋವು, ಮೈಕೈ ನೋವು ಇದ್ದವರು ಅವರು ಒಂದು ಸ್ವಲ್ಪ ಮೆಂತ್ಯನ ರಾತ್ರಿ ನೆನೆಸಿಬಿಟ್ಟು ಬೆಳಗ್ಗೆ ಹಳಸೊಟ್ಟೆಲೆ ತಿಂದು ಅದ್ರೊಳಗಡೆ ನೀರು ಕುಡಿಬೇಕು.
ಹ್ಞೂ ಹಾಂ ಹಾಂ
ಇವನ್ ಎಲ್ಲದ್ರಾಗ ಬೆಸ್ಟ್ ಅಂದರೆ ಡಯಾಬಿಟೀಸ್ ಇದ್ದವರಿಗೆ, ಶುಗರ್ ಇದ್ದವರಿಗೆ.
ಹೌದು. ಹ್ಞೂ ಹ್ಞೂ
ಸೊ ತುಂಬ ಬೇಗ ಕಂಟ್ರೋಲ್ ಆಗುತ್ತೆ. ನೈಟಿಗೆ ಮೆಂತ್ಯನ ಒಂದು ಸ್ಪೂನ್ ನೀರಲ್ಲಿ ನೆನೆಸ್ಬಿಟ್ಟು ಆ ಮೆಂತ್ಯ ತಿಂದು ಅದರದ್ದೇ ನೀರು ಕುಡ್ಕೋಬೇಕು.
ಹ್ಞೂ ಹ್ಞೂ ಹಾಂ,
ಸೊ ಆವಾಗ ನಮಗೆ ಡಯಾಬಿಟೀಸ್ ಲೆವೆಲ್ ಅಂದರೆ ಯಾರಿಗಾದರೆ ಶುಗರ್ ಇರೋ ಅಂತ ಆ ಲೆವೆಲ್ ಕಂಟ್ರೋಲಿಗೆ ಬರುತ್ತೆ.
ಶುಗರ್ ಇರೋದು. ಹಾಂ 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 ಹಾಂ
ಅದ್ರ ಜೊತೆ ಮೈಕೈ ನೋವು, ಸೊಂಟ ನೋವು ಇದ್ದವರಿಗೂ ಕೂಡ ಇದೆಲ್ಲ ಗಟ್ಟಿ ಮಾಡುತ್ತಂತೆ ನಮ್ಮ ಅಜ್ಜಿ ಹೇಳ್ತಾ ಇದ್ರು ಆ ಥರ.
ನಮ್ಮ ಕಡೆ ಹೌದು, ನಮ್ಮ ಕಡೆ ಹೌದು
ಸೊ ಹಂಗಾಗಿ ಅದನ್ನೊಂದು ನೀವು ಯಾರಿಗಾದರೆ ಶುಗರ್ ಇದೆ ಅಥವಾ ಡಯಾಬಿಟೀಸ್ ಇದೆ ಅನ್ನೋರು ಈ ಥರ ಮಾಡಿ ನೋಡಿ, ನಿಮ್ಗೆ ರಿಸಲ್ಟ್ ಬೇಗ ಗೊತ್ತಾಗುತ್ತೆ.
ಹೌದು. ನಮ್ಮ ಕಡೆ ಮೆಂತೆ ಮುದ್ದೆ ಮಾಡಿ ಮುದ್ದೆ ಮಾಡ್ತಾರೆ ಪ್ರತಿಭಾ.
ಹೌದಾ? ಇವನ್ ಬಾಣಂತನೇ ಅವ್ರಿಗೂ ಕೊಡ್ತಾರೆ.
ಅದು ಕೂಡ ತುಂಬ ಹೆಲ್ದಿ ಅಂತೆ. ಹಾಂ, ತುಂಬ ಹೆಲ್ದಿ ಅಂತ ಹೇಳ್ತಾರೆ.
ಹೌದು. ಸೊ ನೋಡಿ, ಇದೂ ಚೆನ್ನಾಗಿ ಹುರಿತಾ ಇದೆ. ಆಯ್ತಾ ಆಶಾ ಹುರಿದು?
ಹುರ್ದಾಯ್ತು ನೋಡು, ಬಾಣಲಿ ಬಿಸಿ ಆದ ತಕ್ಷಣನೇ ಬೇಗ ಬೇಗ ಹುರಿದೋಗುತ್ತೆ.
ಓ ಹೌದು. ಸೊ ಇದನ್ನು ಕೂಡ ನಾವು ಅದೇ ತಟ್ಟೆಗೆ ತಕ್ಕೊಳ್ಳೋಣ.
ಹೌದು.
ನೋಡಿ, ನೆಕ್ಸ್ಟು ಗಸಗಸೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಹಂಡ್ರೆಡ್ ಗ್ರಾಮ್ ಆಗುತ್ತಲ್ವ ಪ್ರತಿಭಾ? ನೋಡಿ, ಹಾಂ, ಇದು ಕೂಡ ಸ್ವಲ್ಪ ಚಟಪಟ ಅನ್ನೋ ತನಕ ಹುರ್ಕೊಬೇಕಷ್ಟೇ.
ಹೌದು, ಹಂಡ್ರೆಡ್ ಗ್ರಾಮ್ ಅಷ್ಟು ಆಗುತ್ತೆ ಆಶಾ.
ಬಾಣಲಿ ಬಿಸಿಯಾಗಿದ್ದರೆ ಬೇಗ ಆಗೋಗುತ್ತೆ ನೋಡಿ, ಆಲ್ರೆಡಿ ಚಟಪಟ ಅಂತ.
ಹ್ಞೂ ಹೌದು, ಕಸಕಸೆ ಬೇಗ ಕೂಡ ಹುರಿಯುತ್ತೆ ಆಶಾ.
ಹೌದು,
ಕಸಕಸೆಯಿಂದ ಥಿಕ್ನೆಸ್ ತುಂಬ ಚೆನ್ನಾಗಿ ಬರುತ್ತೆ ಗ್ರೇವಿಗೆ, ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ.
ಹಾಂ ಹೌದು, ಟೇಸ್ಟ್ ಕೂಡ ಹೌದು
ಸೊ ಇದನ್ನು ಒಂದು ಸ್ವಲ್ಪ ಚಟಪಟ ಅನ್ನೋ ತನಕ ಮೀಡಿಯಮ್ ಫ್ಲೇಮಲ್ಲಿ, full medium, low to medium ಫ್ಲೇಮಲ್ಲಿನೇ ಎಲ್ಲ ಮಸಾಲೆ ನಾವು ಹುರ್ಕೋತಾ ಇದ್ದೀವಿ. ನೀವು ಕೂಡ ಇದೇ ಥರ ಹುರ್ಕೊಳ್ಳಿ.
ಹೌದು. ನೋಡಿ, ಈ ಥರ ಹುರ್ಕೊಂಬರ್ಬೇಕು ನಾವು. ಪಟ ಪಟ ಅಂತಿದೆ ನೋಡಿ ಆವಾಗಲೇ.
ಹ್ಞೂ
ಇದನ್ನು ತಕ್ಕೊಳ್ಳೋಣ ಪ್ರತಿಭಾ.
ಓಕೆ,
ನೋಡಿ, ಒಂದು ಗ್ಲಾಸ್ ಆಗುವಷ್ಟು ತೊಗರಿ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ, ಕಾಲು ಕೆ ಜಿ ಅಷ್ಟು.
ಕಾಲು ಕೆ ಜಿಯಷ್ಟು.
ಇದನ್ನು ಕೂಡ ನೀಟಾಗಿ ಹುರ್ಕೊಬೇಕು ನಾವು. ನಾವಿಲ್ಲಿ ಪ್ರತಿಭಾ ಯಾವುದಕ್ಕೂ ಒಂದು ಸ್ಪೂನ್ ಎಣ್ಣೆ ಹಾಕಿ ಕೂಡ ಹುರ್ಕೊತಾ ಇಲ್ಲ.
ಹೌದು, ಎಲ್ಲ ಡ್ರೈನ ಹುರ್ಕೋಬೇಕಲ್ಲ.
ಹೌದು,
ಸೊ ನೋಡಿ, ಒಂದು ಸ್ಪೂನ್ ಬಿಡು, ಒಂದು ಡ್ರಾಪ್ ಎಣ್ಣೆ ಕೂಡ ಬೇಕಾಗಿಲ್ಲ.
ಹಾಂ, ಬೇಕಾಗಿಲ್ಲ.
ಆ ಥರ ನಾವು ಇದನ್ನು ಹುರ್ಕೊಳ್ಳೋಣ.
ಅದು ಅಲ್ಲದೆ ಮೆಣಸಿನ್ಕಾಯಿ ಚೆನ್ನಾಗಿ ಒಣಗಿರೋದ್ರಿಂದ ಅದನ್ನು ಕೂಡ ಹುರ್ಕೊಳ್ಳಲ್ಲ.
ಹಾಂ, ಹೌದಾ?
ಹಾಂ, ಬೇಗ ಆಗೋಗುತ್ತೆ.
ಓಕೆ. ಸೊ ನೋಡಿ, ಬೇಸಿಗೆ ಕಾಲಲ್ಲಿ ಮಾಡ್ಕೊಳ್ಳೋವಂಥದ್ದು ಒಂದು ಅಡ್ವಾಂಟೇಜು.
ಹೌದು,
ಯಾಕಂದರೆ ಮೆಣಸಿನ್ಕಾಯಿ ಹುರಿಯೋ ಅವಶ್ಯಕತೆ ಇಲ್ಲ.
ಹಾಂ
ಆ ಹುರಿಬೇಕಾದ್ರೆ ಕಾಟ ಮನೆಯೆಲ್ಲ ಆಗುತ್ತೆ.
ಹಾಂ.
ಹಾಗಾಗಿ ಇದನ್ನೊಂದು ಸ್ವಲ್ಪ ಕೆಂಪಾಗಿ ಆಗೋ ತನಕ ಹುರ್ಕೊಂಡು ಬರೋಣ.
ನೋಡಿ, ಈ ಥರ ತೊಗರಿಬೇಳೆ ಸಹ ಹುರ್ಕೊಂಬಂದಿದ್ದೀನಿ. ಅದನ್ನು ಅದೇ ಪ್ಲೇಟಿಗೆ ನಾವು ತಕ್ಕೊಳ್ಳೋಣ. ನೋಡಿ, ನಾನು ಇಷ್ಟು ಚಕ್ಕೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಇಂಚು ಮೂರು ಇಂಚು ಇತ್ತು ಪ್ರತಿಭಾ, ಅಷ್ಟು ಹಾಕ್ಕೊಳ್ತಾ ಇದ್ದೀನಿ.
ಹೌದಾ?
ಇಷ್ಟ ಇಲ್ಲ ಅಂದರೆ ಅದನ್ನು ಸ್ಕಿಪ್ಪು ಮಾಡ್ಬೋದು.
ಜಾಸ್ತಿನೂ ಬೇಡ. ಹೌದಾ?
ಹಾಂ, ಬೇಕಾಗಲ್ಲ ಜಾಸ್ತಿ.
ಜಾಸ್ತಿನೂ ಬೇಡಲ್ಲ? ಓಕೆ.
ನೋಡಿ, ಇಷ್ಟು ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಆಗುವಷ್ಟು ಮರಾಠಿ ಮೊಗ್ಗನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇವೆಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ಪ್ರತಿಭಾ.
ಹೌದಾ?
ಹ್ಞೂ, ಕೆಲವರಿಗೆ ಮಸಾಲದ್ದು ಇಷ್ಟ ಆಗಲ್ಲ, ಬಟ್ ಇದು ಹಾಕಿದ್ರೆ ರುಚಿ ಜಾಸ್ತಿ ಬರುತ್ತೆ.
ಹ್ಞೂ, ಚೆನ್ನಾಗಿರುತ್ತಲ್ಲ.
ಹಾಂ, ಜಾಸ್ತಿ ಹಾಕ್ತಿಲ್ಲ ನಾವು, ಇಷ್ಟಿಷ್ಟೇ ಹಾಕ್ತಾಯಿದ್ದೀವಿ.
ಇದಕ್ಕೇನೆ ಹೆಂಗು ಹಾಕೊಂಡು ಬಿಡೋಣ.
ಹೌದು, ನಾವು ಇದನ್ನು ಜಾಸ್ತಿನೂ ಹಾಕಲ್ಲ ಪ್ರತಿಭಾ, ಚಕ್ಕೆ ಇದೆಲ್ಲ.
ಹಾಂ, ಕಲ್ಲು ಹಿಂಗು ತೊಗೊಂಡಿರೋದು ಇಲ್ಲಿ.
ಹಾಂ ಹೌದು,
ಹಾಂ, ಯೂಶ್ವಲಿ ಇವಾಗ ನಾವು ಒಂದು ಸರ್ತಿ ಮಾಡಿದ್ದೆ ಆಯ್ಷಾ ನಾನು ಸಾಂಬಾರು ಪೌಡ್ರು, ಬಟ್ ಅದಕ್ಕೆಲ್ಲ ಇದು ಮಸಾಲೆ ಹಾಕಿರಲಿಲ್ಲ.
ಹಾಂ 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 ಹೌದು. ಅಮ್ಮ ಅಕ್ಕ ಮಾಡ್ತಾರಲ್ಲ, ಅವಾಗಲೂ ಹಾಕಲ್ಲ ಪ್ರತಿಭಾ.
ಹೌದಾ?
ಹಾಂ, ನಂಗೆ ಮಸಾಲ ಪುಡಿ ಎಲ್ಲ ಹೇಳ್ಕೊಟ್ಟಿದ್ದು ಅಕ್ಕನೇ.
ಹೌದಾ?
ಹಾಂ, ಅಕ್ಕ ಅವರು ಹಾಕಲ್ಲ, ಒಂದು ಸ್ವಲ್ಪ ಹಾಕಿದ್ರೆ ರುಚಿ ಇರುತ್ತೆ ಅಂತೇಳಿ ಹಾಕೋದು.
ಹಾಂ, ಓಕೆ ಓಕೆ.
ನೋಡಿ, ಇವಾಗ ಈ ಥರ ಹುರಿದಿದೆ ಅಲ್ಲ, ಈ ಟೈಮಲ್ಲಿ ನಾವು ಜಾಯಿಕಾಯಿನ ಜಜ್ಜಿಬಿಟ್ಟು ಹಾಕ್ಕೊಳ್ತಾ ಇದೀವಿ. ನಾವಿಲ್ಲಿ ಒಂದು ದಪ್ಪು ಜಾಯಿಕಾಯಿನ ತಗೊಂಡು ಜಜ್ಜಿರೋದು. ಏನು ಗಮ ಬರ್ತಿದೆ ನೋಡಿ ಪ್ರತಿಭಾ.
ಹೌದಾ? ಹೌದು, ತುಂಬ ಚೆನ್ನಾಗಿ ಬರ್ತಾಯಿದೆ.
ಹೌದು, ಸ್ವಲ್ಪ ಫ್ರೈ ಹುರ್ಕೊಬೇಕು, ಜಾಸ್ತಿ ಕಪ್ಪಾಗಬಾರ್ದು.
ಹೌದು, ಹಿಂಗು ಕೂಡ ಚೆನ್ನಾಗಿ ಫ್ರೈ ಆಗಿದೆ.
ಹಾಂ ನೋಡಿ, ಇದನ್ನು ಕೂಡ ಈಗ ಹುರಿದಿದೆ ಚೆನ್ನಾಗಿ, ಅದೇ ಪ್ಲೇಟಿಗೆ ಹಾಕೊಳ್ಳೋಣ.
ಹ್ಞೂ, ಓಕೆ.
ನೋಡಿ, ಒಂದು ಲೋಟ ಆಗುವಷ್ಟು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ, ಕಾಲು ಕೆ ಜಿ ಕಾಲು ಕೆ ಜಿ ಕಡಲೆಬೇಳೆ ಪ್ರತಿಭಾ.
ಹ್ಞೂ, ಓಕೆ,
ಕಡಲೆ ಕಾಳು ಕೂಡ ಹಾಕೋಬೋದು, ಬ್ರೌನ್ ಕಲರ್ ಇರುತ್ತಲ್ಲ ಕಡಲೆಕಾಳು ನಾಟಿ, ಅದನ್ನು ಕೂಡ ಹಾಕೋಬೋದು, ಅದು ರುಚಿ ಜಾಸ್ತಿ.
ಹಾಕೋಬೋದಾ? ಹ್ಞೂ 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 ಹ್ಞೂ. ಹೌದಾ?
ಸೊ ಇದೂ ಅದೇ ಥರ ನಾವು ತೊಗರಿಬೇಳೆ ಹೇಗೆ ಹುರ್ಕೊಂಡು ಬಂದ್ವಿ ಅದೇ ಥರ ಹುರ್ಕೊಂಡು.
ಅದೇ ಥರ ಹುರ್ಕೊಂಬರ್ಬೇಕು. ನೋಡಿ, ಕಡಲೆ ಹುಡುಗ ಬೇಳೆ ಕೂಡ ಈ ಥರ ಹುರ್ಕೊಬೇಕು. ನೀವು ಕಡಲೆಕಾಳು ಹಾಕೊಂತೀರಾ ಅಂದರೆ ಅದನ್ನು ಕೂಡ ಇದೇ ಥರ ಹುರ್ಕೋಬೇಕು.
ಹೌದಲ್ಲ?
ಹಾಂ ನೋಡಿ, ಇದನ್ನು ಅದೇ ಪ್ಲೇಟಿಗೆ ಹಾಕೋಣ. ನೋಡಿ, ಇವಾಗ ಮುಕ್ಕಾಲು ಕಪ್ಪಾಗುವಷ್ಟು ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಮನೇಲಿ ಬಳಸ್ತೀವಲ್ಲ ಪ್ರತಿಭಾ, ಅದೇ ಅಕ್ಕಿ.
ಹ್ಞೂ ಓಕೆ. ಇದಕ್ಕೇನು ಪರ್ಟಿಕ್ಯುಲರ್ ಆಗಿ ಸೊಸೈಟಿ ಅಕ್ಕಿನೇ ಬೇಕು, ಬಾಸ್ಮತಿನೇ ಬೇಕು ಅಂತ ಏನು?
ಅದೇ ಬೇಕು ಅಂತ ಏನಿಲ್ಲ
ಸೊ ನಾರ್ಮಲ್ ಆಗಿ ನಾವು ಊಟ ಮಾಡುವಂಥ ಅಕ್ಕಿನೇ ಇದ್ರೊಳಗೆ ಹಾಕೋಬೇಕು.
ಅಕ್ಕಿ. ಹಾಂ
ಮತ್ತು ಇನ್ನೊಂದಂದ್ರೆ ಅಷ್ಟೇ, ಇನ್ನೊಂದು ಕೆಂಪು ಕಲರ್ ಅಕ್ಕಿ ಬರುತ್ತೆ ನೋಡು.
ಹಾಂ ಕೆಂಪಕ್ಕಿ.
ಹಾಂ, ಅದು ಇನ್ನೂ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅನ್ಸುತ್ತಲ್ಲ?
ಹ್ಞೂ ಹೌದು, ಅದು ಚೆನ್ನಾಗಿ ಕೊಡುತ್ತೆ ಟೇಸ್ಟು.
ಹ್ಞೂ,
ಅದ್ರಲ್ಲಿ ಮೊಸರನ್ನ ಎಲ್ಲ ಮಾಡಿ ತುಂಬ ಚೆನ್ನಾಗಿರುತ್ತೆ ಪ್ರತಿಭಾ.
ಚೆನ್ನಾಗಿರುತ್ತೆ. ಹೌದು ಹೌದು.
ಹೆಲ್ತ್ ಕೂಡ ಒಳ್ಳೇದಂತೆ ಅದು. ನೋಡಿ, ಅಕ್ಕಿ ಕೂಡ ಸ್ವಲ್ಪ ಕೆಂಪಾಗಿದೆ ಅಲ್ಲ, ಇಷ್ಟು ಕೆಂಪಾದರೆ ಸಾಕಾಗತ್ತೆ.
ಹ್ಞೂ ಹ್ಞೂ
ಇದನ್ನು ಕೂಡ ಅದೇ ಪ್ಲೇಟಿಗೆ ಹಾಕೋಣ. ನೋಡಿ, ಇಲ್ಲಿ ಮೂರರಿಂದ ನಾಲ್ಕು ಆಗುವಷ್ಟು ಅರಿಶಿನ ಕೊಂಬನ್ನು ತಗೊಂಡು ಜಜ್ಕೊಂಡಿದ್ದೀನಿ. ಜಜ್ಕೊಂಡು ನೋಡಿ ಈ ಥರ ಫ್ರೈ, ಅದನ್ನು ಸ್ವಲ್ಪ ಹುರ್ಕೊಬೇಕು.
ಹೌದಾ?
ಹಾಂ, ಸ್ವಲ್ಪ ಹುರ್ಕೊಂಡ್ರೆ ಮಿಲ್ಲಲ್ಲಿ ಕೂಡ ಚೆನ್ನಾಗಿರುತ್ತೆ ಪ್ರತಿಭಾ.
ಹ್ಞೂ ಹ್ಞೂ ಓಕೆ,
ನಾವು ಇಷ್ಟು ಹಾಕೊಳ್ಳೋದ್ರಿಂದ ಕಲರು ಚೆನ್ನಾಗಿ ಬರುತ್ತೆ.
ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ, ಈಗ ಆಲ್ರೆಡಿ ಅದು ಬಿಸಿ ಆಗಿದೆ.
ಹ್ಞೂ, ಇದ್ರ ಬದಲಿ ಪೌಡ್ರ್ ಹಾಕ್ಕೋಬೋದಾ ಆಶಾ?
ಇದನ್ನು ಬೇಕಾಗಲ್ಲ ಪ್ರತಿಭಾ ಪೌಡರು, ಇದೇ ಥರ ಹಾಕ್ಕೊಬೇಕು.
ಹೌದಾ? ಅರ್ಶಿಣದ ಪುಡಿ ಏನು ಬೇಕಾಗಿಲ್ಲ, ಕಂಬೆ ಬಳಸಬೇಕಲ್ಲ.
ಹಾಂ ಹೌದು
ಸೊ ಇದನ್ನು ನ್ಯಾಚುರಲ್ ಆಗಿನೂ ಕೂಡ ಕಲರ್ ಚೆನ್ನಾಗಿ ಬರುತ್ತೆ.
ಹೌದು. ನೋಡಿ, ಇದನ್ನು ಅದೇ ಪ್ಲೇಟಿಗೆ ತಕ್ಕೊಳ್ಳೋಣ ನಾವು.
ಓಕೆ.
ನೋಡಿ, ಎಲ್ಲದನ್ನು ಈ ಥರ ದೊಡ್ಡ ಪ್ಲೇಟಿಗೆ ಹಾಕ್ಕೊಂಡು ತಣ್ಣಗಾಗಿ ಮಾಡ್ಕೋಬೇಕು ಪ್ರತಿಭಾ.
ಹೌದು.
ಮಿಲ್ಲಿಗೆ ತಗೊಂಡೋಗಕ್ಕೆ ಮುಂಚೆ ಸ್ವಲ್ಪ ತಣ್ಣಗಾಗಬೇಕು, ಇಲ್ಲಾಂದರೆ ಬೆವರುತ್ತೆ.
ಹೌದಾ?
ಹಾಂ ನೋಡಿ, ಇದೆಲ್ಲ ತಣ್ಣಗಾಗಬೇಕು.
ಹೌದು. ಇವಾಗ ಮೆಣಸಿನ್ಕಾಯಿ ಬೇರೆ ಕವರ್ಗೆ ಇದನ್ನೆಲ್ಲನೂ ತಣ್ಣಗಾದ ನಂತರ ಒಂದು ಕವರ್ಗೆ ಹಾಕ್ಕೊಂಡು ಮಿಲ್ಲಿಗೆ ತೊಗೊಂಡು ಹೋಗ್ಬಿಡೋಣಂತೆ.
ಹೌದು, ಓಕೆ.
ಸೊ ಮತ್ತೆ ಸಿಗೋಣ ನಾವು ಈಗ ನೆಕ್ಸ್ಟ್ ಮಿಲ್ಲಲ್ಲಿ.
ನೋಡಿ, ಸಾಂಬಾರ್ ಪುಡಿ ಮಿಲ್ ಮಾಡಿಸ್ಕೊಂಬಂದ್ವಲ್ಲ, ಮನೆಗೆ ಬಂದು ಒಂದು ಬೇಸನ್ ಒಳಗಡೆ ಹಾಕ್ಕೊಬೇಕು.
ಇದನ್ನು ಚೆನ್ನಾಗಿ ಆರಬೇಕು ಆಶಾ, ಇಲ್ಲಾಂದರೆ ಕಪ್ಪು ಹೊಡಿಯುತ್ತೆ.
ಹೌದು, ಹಾಂ
ನೋಡಿ ಎಷ್ಟು ಫೈನಾಗಿ ಎಷ್ಟು ಚೆನ್ನಾಗಿ ಪುಡಿ ಮಾಡಿದ್ದಾರೆ, ತುಂಬ ಚೆನ್ನಾಗಾಗಿದೆ, ಘಮ್ ಘಮ ಅಂತ ಇದೆ. ಮಿಲ್ಲಿಂದ ತೊಗೊಂಡು ಬಂದ ನಂತರ ನಾವು ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಂಡಿರೋದು. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಸ್ವಲ್ಪ ಈ ಥರ ಅಗಲ ಮಾಡಿಬಿಟ್ಟು ಇದನ್ನು ಆರಿಸ್ಕೋಬೇಕು.
ಹೌದು, ತಣ್ಣಗೆ ಹಾಕ್ಬಿಡ್ಬೇಕು.
ಹ್ಞೂ ಇವಾಗ ಇದಕ್ಕೇನೆ ಒಂದು ಇಡಿಯಷ್ಟು ಕಲ್ಲುಪ್ಪನ್ನು ಹಾಕೊಂಡಿರೋದು. ಕಲ್ಲುಪ್ಪು ಹಾಕೊಳ್ಳೋದ್ರಿಂದ ಇದು ತುಂಬ ವರ್ಷ ತುಂಬ ವರ್ಷ ಅಂದರೆ ನೀವು ಎರಡು ವರ್ಷನೂ ಇದನ್ನು ಸ್ಟೋರ್ ಮಾಡ್ಕೋಬೋದು.
ನೋಡಿ, ಇದೆಲ್ಲ ಮಿಕ್ಸ್ ಆಗಿದೆ ಅಲ್ಲ, ಇದೆಲ್ಲ ಮಿಕ್ಸ್ ಆದ ನಂತರ ಇದನ್ನು ಇವಾಗ ಇನ್ನೂ ಒಂದು ಸ್ವಲ್ಪ ಆರಬೇಕು. ಆರಿದ ನಂತರ ಇದನ್ನು ನೀವು ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಕೊಂಡು ಇಟ್ಕೋಬೋದು. ಇಲ್ಲಾಂದ್ರೆ ಗ್ಲಾಸಿಂದು ಇದನ್ನ ಬರ್ನಿಗಳು ಬರ್ತಾವಲ್ಲ, ಅದ್ರೊಳಗಡೆನೂ ಕೂಡ ಹಾಕ್ಕೊಂಡು ಇಟ್ಕೋಬೋದು.
ಹೌದು.
ಸೊ ನಿಮಗೆ ಯಾರಿಗಾದ್ರೂ ಬೇಕಂದರೆ ಕಮೆಂಟ್ ಮೂಲಕ ನಮಗೆ ಹೇಳಿ. ವಾಟ್ಸಪ್ ನಂಬರು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬಂದಿದೆ, ಅಲ್ಲಿ ಕೂಡ ನೀವು ನಮ್ಮ ಜೊತೆ ಕನೆಕ್ಟ್ ಕಮ್ಯುನಿಕೇಷನ್ ಮಾಡ್ಕೋಬೋದು. ಸೊ ನೋಡಿ, ಇದು ಸಾಂಬಾರ್ ಪುಡಿ ಒಂದು ಸರ್ತಿ ಯೂಸ್ ಮಾಡಿ ನೋಡಿ, ಆಮೇಲೆ ನಿಮಗೆ ಡಿಫ್ರೆಂಟ್ ಟೇಸ್ಟು ಕೂಡ ಗೊತ್ತಾಗುತ್ತೆ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪೀಸ್ ಜೊತೆ Wishful Aduge Maneಯಲ್ಲಿ. Thank you.
Thank you.